ಕ್ರೀಡಾ ಮನೋಭಾವ ಹೆಚ್ಚಿಸುವ ಮೂಲಕ ಕ್ರೀಡೆ ಸಹಕಾರಿಯಾಗಲಿದೆ ಎಂದು ಪಿಎಸ್ಐ ಪಾಂಡುರಂಗಪ್ಪ ಹೇಳಿದ್ದಾರೆ ಗುರುವಾರ ಪಟ್ಟಣದ ಬಿಎಸ್ಐಟೆಕ್ ಶಾಲೆಯಲ್ಲಿ ಎರಡ್ ಸಾವಿರದ ಜಿಲ್ಲಾ ಮಟ್ಟದ ಕ್ರೀಡಾಕೂಟ ಶ್ರೀ ವಿದ್ಯಾಭಾರತಿ ಕರ್ನಾಟಕ ಚಿತ್ರದುರ್ಗ ಜಿಲ್ಲಾ ಕ್ರೀಡಾಕೂಟ ಶ್ರೀ ಶಾರದಾ ವಿದ್ಯಾಮಂದಿರ ನಾಯಕನಹಟ್ಟಿ ಇವರ ಸಹಯೋಗದೊಂದಿಗೆ ನಡೆಯುತ್ತಿರುವ ಜಿಲ್ಲಾ ಮಟ್ಟದ ಕ್ರೀಡಾಕೂಟಕ್ಕೆ ಚಾಲನೆ ನೀಡಿ ಮಾತನಾಡಿದರು ಜೀವನದಲ್ಲಿ ಕ್ರೀಡೆಗಳು ತುಂಬ ಮುಖ್ಯ ಅಂದರೆ ಎಲ್ಲರೂ ಕೂಡ ಭಾಗವಹಿಸಬೇಕು ಅದು ನಾವು ಗೆಲುವು ಸೋಲು ಬೇರೆ ಪ್ರಶ್ನೆ ಆದರೆ ನಾವು ಕ್ರೀಡೆಗಳಲ್ಲಿ ಭಾಗವಹಿಸುವುದರಿಂದ ನಮ್ಮ ಆರೋಗ್ಯ ಚೆನ್ನಾಗಿರುತ್ತೆ ಆರೋಗ್ಯ ಚೆನ್ನಾಗಿದ್ದರೆ ಮಾತ್ರ ನಾವು ಬೇರೆ ಯಾವುದೇ ಕೆಲಸಗಳನ್ನು ಮಾಡಲಿಕ್ಕೆ ಸಾಧ್ಯ ನಮಗೆ ಆರೋಗ್ಯ ಇಲ್ಲ ಅಂದರೆ ಬೇರೆ ಏನೂ ಕೂಡ ಮಾಡಲಿಕ್ಕೆ ಸಾಧ್ಯ ಇಲ್ಲ ನಾವು ಜೀವನದಲ್ಲಿ ಆ ಸಮಸ್ಯೆಗಳು ಈ ಸಮಸ್ಯೆಗಳು ನೂರಾರು ಸಮಸ್ಯೆಗಳನ್ನು ಹೇಳ್ತೀವಿ ಪ್ರತಿಯೊಬ್ಬರು ಆದರೆ ಆರೋಗ್ಯ ಅನ್ನೋದು ಒಂದು ಸಮಸ್ಯೆ ನಮ್ಮ ಜೀವನದಲ್ಲಿ ಬಂದರೆ ಬೇರೆ ಯಾವುದೇ ಸಮಸ್ಯೆಗಳಿಗೆ ಅವಕಾಶ ಇರೋದಿಲ್ಲ ಯಾಕಂದರೆ ಅದು ಒಂದೇ ಸಮಸ್ಯೆ ಮುಖ್ಯ ಆಗ್ತದೆ ಆರೋಗ್ಯವನ್ನು ಅಂದರೆ ನಾವು ಗಣಿತದಲ್ಲಿ ಹೇಳ್ಬೇಕಾದ್ರೆ ಆರೋಗ್ಯ ಅಂತಕ್ಕಂಥದ್ದು ಒಂದು ಅಂತ ಹೇಳ್ಬೋದು ಇನ್ನು ಮುಂದಗಡೆ ಇರ್ತಕ್ಕಂಥ ಅಂಕಿ ಸಂಖ್ಯೆಗಳಲ್ಲಿ ಸೊನ್ನೆಗೆ ಏನು ಬೆಲೆ ಇದೆ ಅದೇ ಬೆಲೆ ಕೆಲಸ ಆಗಿರ್ಬೋದು ವೃತ್ತಿ ಆಗಿರ್ಬೋದು ಹಣ ಆಗಿರ್ಬೋದು ಆಸ್ತಿ ಆಗಿರ್ಬೋದು ಬೇರೆ ಏನೇ ಕುಟುಂಬ ಇರ್ಬೋದು ಪ್ರತಿಯೊಂದು ಕೂಡ ಏನು ಜೀರೋ ಜೀರೋ ಜಿ ಝೀರೋ ಅದರಲ್ಲಿ ಆರೋಗ್ಯ ಅನ್ನೋದು ಮುಂದೆ ಹೊಂದಿದ್ರೆ ಮಾತ್ರ ಉಳಿದ ಸಂಖ್ಯೆಗಳಿಗೆ ಬೆಲೆ ಇರುತ್ತೆ ಇಲ್ಲ ಅಂದರೆ ಆರೋಗ್ಯ ಇಲ್ಲ ಅಂದರೆ ಯಾವುದೂ ಇಲ್ಲ ಆರೋಗ್ಯ ಇಲ್ಲಾಂದರೆ ನಾವು ಮೂಲೆ ಗುಂಪಾಗಿ ಹೋಗ್ತೀವಿ ಎಲ್ಲೂ ಹೊರಗಡೆ ಬರೋಕ್ಕಾಗಲ್ಲ ಕೆಲವೊಂದು ಸಾರಿ ಯಾರು ಆಸ್ಪತ್ರೆಗಳಲ್ಲಿ ಅಡ್ಮಿಟ್ ಆಗಿರ್ತಾರೆ ಅಥವಾ ಏನಾದರೂ ಈ ಇಂಜುರಿಯಾಗಿ ಹೊರ್ಗಡೆ ಓಡಾಡಲಿಕ್ಕೆ ಸಾಧ್ಯ ಇರ್ತಕ್ಕಂಥ ಪರಿಸ್ಥಿತಿಗಳಲ್ಲಿ ನಾವು ಆರೋಗ್ಯವನ್ನು ನೆನಪು ಮಾಡ್ಕೊತೀವಿ ಆದ್ದರಿಂದ ಎಲ್ಲರೂ ಕ್ರೀಡೆಗಳಲ್ಲಿ ಪಾಲ್ಗೊಂಡು ತಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳಬೇಕು ಆರೋಗ್ಯವೇ ಮಹಾಭಾಗ್ಯ ಅಂತ ಹೇಳ್ತಾ ನಾನು ಒಂದೆರಡು ಮಾತುಗಳನ್ನು ಮುಗಿಸ್ತೀನಿ ಚಿತ್ರದುರ್ಗ ವಿದ್ಯಾಭಾರತಿ ಜ್ಞಾನದೀಪ ಮಂದಿರ ಚಿತ್ರದುರ್ಗ ಕಾರ್ಯದರ್ಶಿ ನಾಗರತ್ನಮ್ಮ ಮಾತನಾಡಿದರು ಸಂಸ್ಥಾನ ವಿದ್ಯಾಭಾರತಿ ಕರ್ನಾಟಕ ಚಿತ್ರದುರ್ಗ ಜಿಲ್ಲೆಯ ಜಿಲ್ಲಾ ಮಟ್ಟದ ಕ್ರೀಡಾಕೂಟ ಈ ದಿನ ಶಾರದ ವಿದ್ಯಾಮಂದಿರ ನಾಯಕನಟ್ಟಿಯಲ್ಲಿ ಸಾಕಾರಗೊಂಡಿದೆ ಮುಂದಿನ ನಡೆಯಲಿರ್ತಕ್ಕಂತಹ ಈ ದಿನದ ಎಲ್ಲ ಕ್ರೀಡೆಗಳಲ್ಲಿ ಭಾಗವಹಿಸುವುದಕ್ಕೋಸ್ಕರ ತುಂಬಾ ಉತ್ಸುಕರಾಗಿ ಮಕ್ಕಳೆಲ್ಲರೂ ನೀವೆಲ್ಲರೂ ಕೂಡ ಬಂದಿದ್ದೀರ ವಿದ್ಯಾಭಾರತಿ ಇಡೀ ದೇಶದಲ್ಲಿ ಸರ್ಕಾರೇತರವಾಗಿರ್ತಕ್ಕಂತಹ ಒಂದು ಸಂಘಟನೆ ಶಿಕ್ಷಣದಲ್ಲಿ ಭಾರತೀಯತೆಯನ್ನು ತರದಲ್ಲಿ ಗೆದ್ದಿರೋರು ಪ್ರಾಂತ ಮಟ್ಟದಲ್ಲಿ ಅಂದ್ರೆ ರಾಜ್ಯ ಮಟ್ಟದಲ್ಲಿ ರಾಜ್ಯ ಮಟ್ಟದಲ್ಲಿ ಗೆದ್ದಿರ್ತಕ್ಕಂಥವ್ರು ಕ್ಷೇತ್ರೀಯ ಮಟ್ಟ ಕ್ಷೇತ್ರೀಯ ಮಟ್ಟದಲ್ಲಿ ಮೂರು ರಾಜ್ಯಗಳವರು ಆಟವನ್ನು ಆಡ್ತಾರೆ ಅಲ್ಲಿ ಗೆದ್ದಿರ್ತಕ್ಕಂಥವರು ರಾಷ್ಟ್ರ ಮಟ್ಟದಲ್ಲಿ ನೇರವಾಗಿ ಆಟಗಳನ್ನು ಆಡಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಆಡ್ತಕ್ಕಂತಹ ಮುದ್ದು ಪುಟಾಣಿಗಳು ಇವತ್ತು ನಾ ಮುಂದೆ ಕೂತಿದ್ದೀರಿ ಸೊ ನಿಮ್ಮೆಲ್ಲರಿಗೂ ಕೂಡ ಆತ್ಮೀಯ ಅಭಿನಂದನೆಗಳನ್ನು ಸಲ್ಲಿಸ್ತಾ ಎಲ್ಲರಿಗೂ ಆಲ್ ದ ಬೆಸ್ಟ್ ಹೇಳ್ತಾ ಕ್ರೀಡೆಗಳನ್ನು ಆಡುವಾಗ ನಿಯಮಗಳನ್ನು ಪಾಲಿಸೋಣ ಪುಟಾಣಿಗಳೇ ಎಲ್ಲ ಶಾಲೆಗಳಿಂದ ಬಂದಿರ್ತಕ್ಕಂತಹ ನಿಮಗೆ ಈ ಟ್ರಾಫೀಸ್ ಹೋಗೋರು ಯಾರು ಅಂತ ಹೇಳಿ ಕೈ ಎತ್ತಿ ನೋಡೋಣ ಹಾ ಈಗ ಈಗ ಧುಮುಕಿ ಆಡುವಂತಹ ಉತ್ಸಾಹ ಅಂತಹ ಶಾರೀರಿಕ ಕ್ಷಮತೆ ಹಾಗೂ ಬುದ್ಧಿಶಕ್ತಿ ಈ ದಿವಸ ಕರುಣಿಸಲಿ ಅಂತ ಕೇಳ್ಕೊಳ್ತಾ ಇದೇ ಸಂದರ್ಭದಲ್ಲಿ ಐಟೆಕ್ ಶಾಲೆಯ ಕಾರ್ಯದರ್ಶಿ ಬೋರಸ್ವಾಮಿ ಶ್ರೀ ಶಾರದಾ ವಿದ್ಯಾ ಮಂದಿರ ವ್ಯವಸ್ಥಾಪಕಿ ಉಮಾ ಶಾಲೆಯ ಮುಖ್ಯ ಶಿಕ್ಷಕ ಪಾಲಯ್ಯ ಶಿಕ್ಷಕರಾದ ರಂಗನಾಥ ಸ್ವಾಮಿ ಕೃಷ್ಣಮೂರ್ತಿ ದೈಹಿಕ ಶಿಕ್ಷಕ ಮುರುಳಿ ನಂದನ್ ವಿದ್ಯಾಸಂಸ್ಥೆ ಅಧ್ಯಕ್ಷ ಗೀತಾ ಬಾಲರಾಜ್ ಯಾದವ್ ಶಿಕ್ಷಕಿ ಭಾನುಪ್ರಿಯಾ ದಯಾನಂದ್ ಪ್ರಹ್ಲಾದ್ ಸೇರಿದಂತೆ ಶಾಲೆಯ ಶಿಕ್ಷಕ ಶಿಕ್ಷಕಿಯರು ಕ್ರೀಡಾಪಟುಗಳು ಉಪಸ್ಥಿತರಿದ್ದರು